ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಕಲಬುರಗಿಯಲ್ಲಿ ನವರಾತ್ರಿ ಅಂಗವಾಗಿ ನಗರದ ಕೃಷ್ಣ ಗ್ರೀನ್ ವ್ಯಾಲ್ಯೂ ಬಡಾವಣೆಯಲ್ಲಿ ಅದ್ದೂರಿಯಾಗಿ ದಾಂಡಿಯಾ ನೈಟ್ ಪೂಜ್ಯ ಶ್ರೀ ಮಹಾಪೌರರಿಂದ ಕೋಲು ಹಿಡಿದು ಕೋಲಾಟ ಅದ್ದೂರಿಯಾಗಿ ನೆರವೇರಿತು. ನವರಾತ್ರಿಯ ದಸರಾ ಹಬ್ಬದ ಸಲುವಾಗಿ ಮಹಿಳೆಯರು, ಮಕ್ಕಳು ಮತ್ತು ಹಿರಿಯರು ಎಲ್ಲರೂ ನೃತ್ಯ ಕೋಲಾಟ ಆಡುವುದರ ಮೂಲಕ ಅತಿ ಅದ್ದೂರಿಯಾಗಿ ಆಚರಣೆಯನ್ನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಹಿಳೆಯರು ಮತ್ತು ಮಕ್ಕಳು ವಿಶೇಷ ಉಡುಗೆ ತೊಡುಗೆ ತೊಟ್ಟು ನವರಾತ್ರಿಗೆ ಶೋಭೆಯನ್ನ ತಂದರು. ಈ ಎಲ್ಲಾ ಬಡಾವಣೆಯು ಒಂದೇ ಕುಟುಂಬದಂತೆ ಭಾವೈಕ್ಯತೆ ಮೆರೆದಿದ್ದು ಕಂಡುಬಂದಿದ್ದು ವಿಶೇಷವಾಗಿತ್ತು. ಕಲಬುರಗಿ ನಗರದ ಕೃಷ್ಣ ಗ್ರೀನ್ ವ್ಯಾಲ್ಯೂ ಬಡಾವಣೆಯ ಸಾರ್ವಜನಿಕ ಉದ್ಯಾನವನ ಉದನೂರು ರೋಡ್ ಕಲಬುರಗಿಯಲ್ಲಿ ನಡೆಯಿತು. ಸ್ಥಳೀಯ ಕಲಬುರಗಿ ನಗರದ ಪೂಜ್ಯ ಶ್ರೀ ಮಹಾಪೌರವರು ಯಲ್ಲಪ್ಪ ನಾಯ್ಕೋಡಿ ಮಾತನಾಡಿ, ನಮ್ಮ ಭವ್ಯ ಪರಂಪರೆ ಸಂಸ್ಕೃತಿ ಉಳಿಸಲು ಶಕ್ತಿದೇವಿ ಆರಾಧನೆ ಮುಖ್ಯ. ದುಷ್ಟಶಕ್ತಿ ದಮನ ಮಾಡಿ ಉತ್ತಮ ಸಮಾಜ ನಿರ್ಮಿಸಲು ನವರಾತ್ರಿ ಉತ್ಸವ ಮುನ್ನುಡಿ ಬರೆಯಲಿ ಎಂದು ಕೃಷ್ಣ ಗ್ರೀನ್ ವ್ಯಾಲಿ ಬಡಾವಣೆಯ ಕುಟುಂಬಗಳು ಈ ರೀತಿಯಾಗಿ ಸ್ವ ಇಚ್ಛೆಯಿಂದ ಕೂಡಿ ಸಂಭ್ರಮದಿಂದ ಹಬ್ಬಗಳನ್ನು ಆಚರಿಸುವುದು ಹಾಗೂ ಒಡನಾಟದಿಂದ ಬಾಳುವುದು ಉತ್ತಮದ ಸಂಗತಿ ಎಂದು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಬಡಾವಣೆಯ ಎಲ್ಲ ನಾಗರಿಕರು ಹಾಗೂ ಸ್ಥಳೀಯ ಸದಸ್ಯರು ಭಾಗವಹಿಸಿದ್ದರು. ನಂತರ ಪ್ರಸಾದ ವಿನಿಯೋಗ ನಡೆಯಿತು.